19ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರ ಪೂರ್ವಭಾವಿ ತಯಾರಿಯನ್ನು ನಮ್ಮ ಶಾಸಕರು, ಜಿಲ್ಲಾಧಿಕಾರಿಗಳು, CEO ಅವರು, SP ಅವರು, ಎಲ್ಲ ಅಧಿಕಾರಿ ಮಿತ್ರರು ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಏನು ಬೇಕು, ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಬದಾಮಿಯಲ್ಲಿ ಇವತ್ತು ಚಿಮ್ಮನಕಟ್ಟಿಯವರ ನೇತೃತ್ವವನ್ನು ನಾವು ಒಪ್ಕೊಂಡು ಎಲ್ಲದನ್ನೂ ಅವ್ರ ಜವಾಬ್ದಾರಿ ಕೊಡ್ತಾ ಇದ್ದೀವಿ. ಮತ್ತು HY ಮೇಟಿ ಸಾಹೇಬ್ರಿದ್ದರೆ ಮತ್ತು ಅವರು ಇವತ್ತು ನಮ್ಮನ್ನು ಈ ಕೆಲವು ವಿಚಾರಗಳಲ್ಲಿ ಅವರು ಮುಂದಕ್ಕೆ ಬಂದು ಮಾಡ್ತಾಯಿದ್ರು. ಇವತ್ತು ಎಲ್ಲದೊಂದು ಬೇಸರ ಇದೆ. ಜಿಲ್ಲೆ ಎಲ್ಲ ಶಾಸಕರು, ಇಲ್ಲಿ ಬರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು, JT Patil Saheb ಎಲ್ಲರೂ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇರುತ್ತೆ. ಎಲ್ಲ ಜನಪ್ರತಿನಿಧಿಗಳ ಜೊತೆಗೆ ಅಧಿಕಾರಿ ಮಿತ್ರರು ಇದನ್ನು ಚೆನ್ನಾಗಿ ಮಾಡಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡಿದ್ದಾರೆ. ಆ ದಿಶೆಯಲ್ಲಿ ಕಾರ್ಯಕ್ರಮಗಳ ತಯಾರಿ ನಡೀತಾ ಇದ್ದಾವೆ. ಚಾಲುಕ್ಯರ ಒಂದು ಉತ್ಸವ ನೆನಪು ಇವತ್ತು ಆಗಬೇಕಾದಂಥ ಅನಿವಾರ್ಯತೆ ಇದೆ. ಯಾಕಂದರೆ ಇತಿಹಾಸ ಇವತ್ತಿನ ಯುವಕರಿಗೆ ತಿಳಿಬೇಕಾಗಿದೆ. ಅದರ ಜೊತೆಗೆ ಇಮ್ಮಡಿ ಪುಲಿಕೇಶಿಯವರ ಒಂದು ಸ್ಟ್ಯಾಚ್ಯೂ ಅನಾವರಣ 30 ವರ್ಷಗಳ ಬೇಡಿಕೆ, ಅದರೆಲ್ಲ ಜವಾಬ್ದಾರಿ ನಾನು ಹೊತ್ಕೋತೀನಿ ಅಂತೇಳಿ ನಮ್ಮ ಶಾಸಕರು ಅದು ಜವಾಬ್ದಾರಿ ಹೊತ್ತು ಅವತ್ತೇ ಶಂಕುಸ್ಥಾಪನೆ ಮಾಡಲಿಕ್ಕೆ ಕಾರ್ಯಕ್ರಮಗಳಲ್ಲಿ ಹಾಕೊಂಡಿದ್ದೀವಿ. ಚಾಲುಕ್ಯ ಉತ್ಸವ ಭರ್ಜರಿ ತಯಾರಿ ನಡೀತಾ ಇದೆ, ಒಳ್ಳೆಯ ರೀತಿಯಲ್ಲಿ ಆಗ್ತಾ ಇದೆ. ಇದು ಮತ್ತೊಂದು ನೆನಪು, 14, 15ರಲ್ಲಿ ಆದಂಥ ಚಾಲುಕ್ಯ ಉತ್ಸವದ ಮೀರಿ ಅದ್ಭುತವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ಅಧಿಕಾರಿಗಳ ಜೊತೆಗೆ, ಇಲ್ಲಿಯ ಜನಪ್ರತಿನಿಧಿಗಳ ಜೊತೆಗೆ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ತುಂಬ ಇದೆ. ಅವ್ರದ್ದು ಆಸಕ್ತಿ ಇದೆ. ಆ ಆಸಕ್ತಿಗೆ ನಾನು ಏನಪ್ಪ ಇಷ್ಟೊಂದು ಆಸಕ್ತಿ ವಹಿಸ್ತಾರೆ ಇಲ್ಲಿ ಜನ ಅಂತಕ್ಕಂಥ ಬೆರಗುಗೊಳಿಸುವ ರೀತಿಯಲ್ಲಿ ಅವರೆಲ್ಲರ ಒಂದು ಆಸಕ್ತಿ ಇದೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದ್ಭುತವಾದ ಕಾರ್ಯಕ್ರಮ.